ಭಾಳ ಕಠಿಣ ಅದ ರೀ ಈ ಸದ್ರಿ.
ಹ್ಞೂ.
ಮತ್ತು ಇದು ಎಂದ ಚಾಲು ಆಗ್ಯದ ಅಂದ್ರೆ ರೀ, 9ನೇ ಇಸ್ವ್ಯಾಗ ಚಾಲು ಆಗ್ಯದ ರೀ ಇದು. ರೈತರು ಬರೋದು ಹೋಗೋದು, ನಾವೆಲ್ಲರೂ ಕೂಡ ಹಿಂಗೆ ಹೊಲ ತಿರುಗಾಡಿ ತೋರಿಸೋದು.
ಹಾಂ ಹಾಂ.
ಇದು ಮಳೆ ನೀರು ಮ್ಯಾಳ್ಗಿ ಮ್ಯಾಗಿನ 1600 ಸ್ಕ್ವೇರ್ ಫೀಟ್ದು ಮ್ಯಾಳ್ಗೆ ಅದ ರೀ ಅಲ್ಲಿ ನಮ್ಮದು.
ಯಾವ್ದ್ರ ಅದು ರೀ?
ಹ್ಞೂ ರೀ.
ಮನೆ ಮ್ಯಾಗದ ನೀರು ಏನ್ರಿ ಇದು?
ಹಾಂ, ಅಲ್ಲಿದ ನೀರು ಇದು, ಮಳೆ ನೀರು, ಇದೇ ವಾರದ ನೀರು ಇದು.
ಹಾಂ
ಆಮೇಲೆ ಇದು ಪತ್ರ ಅದು ಎರಡು ತುರ್ದು ಪೈಪ್ಲೆ ಅಲ್ಲಿದಿಂದ ಇಲ್ಲಿ ಬಂದು ಬೀಳಂಗೆ ಮಾಡಿದೇವೆ ರೀ.
ಹಾಂ
ಇದು ಭಾಳ ಅಗದಿ ತಾಯಿ ಎದೆ ಹಾಲು ಇದ್ದಂಗೆ ಅಮೃತದಂಥ ನೀರು.
ಹಾಂ
ಇವು ನೀರು ನಮ್ಗೆ ಭಾಳ ಹೆಂಗಂದ್ರೆ, ಈಗ ಬೋರಿನ ನೀರು 1000 ಫೂಟ್ ತೆಳಗೆ ಬೋರ್ ಅದಾವೆ ರೀ ಇವು.
ಹಾಂ.
700-800 ಫೂಟಿನ ಲವಣಯುಕ್ತ ನೀರು ಅದಾವೆ. ಸೋಡಿಯಂ ಭಾಳ ಇರ್ತಾವೆ. ಭೂಮಿಗೆ ಬಿಟ್ರೆ ಅದು ಭಾಳ ವಿಷಕಾರಿ ಆಗ್ತದೆ ಅದು.
ಹ್ಞೂ.
ಮಣ್ಣಿನ ಕಣಗಳ ನಡ್ಬರಕ್ಕೆ ಗ್ಯಾಪ್ ಇರ್ತದೆ ರೀ. 50% ತೇವಾಂಶ, 50% ಗಾಳಿ ಆಡುವಿಕೆ ಇರ್ತದೆ.
ಹೌದು.
ಆ ಏನು ಗ್ಯಾಪ್ ಇದ್ದಲ್ಲಿ ಬೋರಿನ ನೀರು ಬಿಟ್ಟೇವಪ್ಪ ಅಂದ್ರೆ, ಲವಣಯುಕ್ತ ನೀರು ಬಿಟ್ಟೇವಂದ್ರೆ ಆ ಗ್ಯಾಪನ್ನು ತುಂಬಿ ಡಾಂಬರ್ ಚಡಿಕಿನಂಗೆ ಗಟ್ಟಿ ಆಗ್ತದೆ ರೀ.
ಹಾಂ.
ಗಟ್ಟಿಯಾಗ ನಾವು ಗಿಡಗಳು ಬೇರು ಕೊಳಿತಾವೆ, ಬೇರು ಕೊಳೋದಕ್ಕಿಂತ ಗಿಡ ಸಿಡಿ ಹಾಯ್ತಾವೆ, ಡೈಬೇಕತ್ತಾರ, ಅದು ಒಣಕೋತ ಬರ್ತಾವೆ ಟೊಂಗೆ.
ಹ್ಞೂ.
ಆ ಟೈಮ್ದಾಗ ಟೊಂಗೆ ಒಣಕೋತ ಬರೋ ಮುಂದಾಗ ಇವು ರೈತರ ಅಂಗಡ್ಯಾಗ ಹೋಗಿ ಕಿಸಿಂದ ಅಂಗಡಿಯವ್ರಿಗೆ ಕೇಳಿ ಔಷಧ ಹೊಡಿತಾರೆ ಹೊರತು ಮಣ್ಣಿಗೆ ಏನಾಗ್ಯದ ನೋಡಂಗಿಲ್ಲ.
ಹೌದೌದು.
ಅದಕ್ಕೆ ಆ ನೀರಿನಕಿಂತ ಈ ನೀರಿನ ಮ್ಯಾಗ ನಮ್ಮದು ಭಾಳ ಭಕ್ತಿ ಅದ ರೀ.
ಹಾಂ.
ಇದು ಎಷ್ಟು ಸಾಧ್ಯ ಆಗ್ತದ ಇದನ್ನೇ ನಾವು ಗೊಳೆ ಮಾಡಿಕೊಂಡು ಸಸಿಗೆ, ಸಣ್ಣ ಸಸಿಗಳಿಗೆ, ದನಗಳಿಗೆ ಕುಡಿಲಕ್ಕ ನಾವು ಉಪಯೋಗ ಮಾಡ್ತೇವೆ ರೀ.
ಎಲ್ಲರೂ ಖರ್ಚಿನ ಮಕ ನೋಡ್ತಾರೆ ಇದು ಏನಾರು ಮಾಡ್ಸಕತ್ರ. ಮತ್ತು ಅಂಥವ್ರಿಗೆ.
ಹಾಂ, ಖರ್ಚಿನ ಮಕ ನೋಡಿದ್ರೆ ಅದು ಏನಾಗ್ತದೆ ರೀ, ಇಲ್ಲಿ ನಾವು ಪಿಜ್ಜಾ ಬರ್ಗರ್ ತಿಂದು ಕಿಸಿಂದ ಆರಾಮ್ ತಪ್ಪನ ದವಾಖಾನಿಗೆ ಹೋಗಿ 1000 ರೂಪಾಯಿ ಹಾಕ್ದಂಗೆ ಅದು.
ಹಾಂ ಹಾಂ. ಹಾಕ್ತಾರೆ.
ಇದ್ರ ಮಾಡೋದು ಬಿಟ್ಟೆ ಅಂದ್ರೆ ಅದನ್ನು ಮಾಡಬೇಕು.
ಹಾಂ
ಹಾಂ, ಅಂದ್ರೆ ಇದು ಎದಕ್ಕೆ ಖರ್ಚು ಮಾಡ್ಬೇಕು, ಅದಕ್ಕೆ ಖರ್ಚು ಮಾಡಿದೆ ಅಂದ್ರೆ ಆಸ್ತಿ ಉಳಿತಾವ.
ಹಾಂ.
ನಾವು ಬಿಟ್ಟು ಎದಕ್ಕರೆ ಮಾಡಿದೆವು ಅಂದ್ರೆ ನಮ್ಮ ಆರೋಗ್ಯ ಕೆಡ್ತದೆ, ಮಣ್ಣಿನ ಆರೋಗ್ಯ ಕೆಡ್ತದೆ ರೀ.
ಆರೋಗ್ಯ. ಎಷ್ಟು ಲೀಟ್ರ್ ಹಿಡಿತೈತೆ?
ಇದು 1,25,000 ಲೀಟ್ರ್ ಹಿಡಿತದೆ ರೀ ಇದು.
ಹಾಂ
ಇದು ಎಲ್ಲ ನಾವು ಏನಾದ್ರು ಗಿಡದ ಬಡ್ಡ್ಯಾಗ ನೀರಿಂದ ಅಭಾವ ಭಾಳ ಅದ ರೀ ನಮ್ಗೆ. 25 ಬೋರ್ ಹಾಕಿದೇವೆ ರೀ 1000 ಫೂಟಿನು.
ಹಾಂ.
ಆಮೇಲೆ 72 ಫೂಟಿನ ಒಂದು ಬಾವಿ ಅದ. ಇನ್ನೂ 2 ಪಾಲದ ಬಾವಿ ಅದಾವ, ಅವೇನು ಉಪಯೋಗ ಇಲ್ಲ. ಒಂದಂತರೂ ಪೂರ್ಣ ಮುಚ್ಚೇ ಬಿಟ್ಟದ ಈಗ.
ಅಂದ್ರೆ ಅದು ಎಷ್ಟು ದಿನಕ್ಕೆ ಯೂಸ್ ಆಗುತ್ತೆ ರೀ, ತಿಂಗಳು?
ಇದು ರೀ ನಾವು ಸಸಿಗಳಿಗೆ ದನಗಳಿಗೆ ಉಪಯೋಗ ಮಾಡ್ತೇವೆ ದನ ನೀರು ಕುಡಿಲಕ್ಕ.
ಹಾಂ. ಹಾಂ, ಉಪಯೋಗ ಮಾಡ್ತೀರಿ. ಹಾಂ
ಇದು ಏನದ ಇದು ನೈಸರ್ಗಿಕ ಕೃಷಿಯಲ್ಲಿ ಈ ಮಲ್ಚಿಂಗ್ ಅಂತಾರೆ. ಇದು ಹೊಚ್ಚಿಗೆ ಮಾಡಿದೆವಪ್ಪ ಅಂದ್ರೆ ತೇವಾಂಶ ಆರಂಗಿಲ್ಲ.
ಹಾಂ ಹಾಂ
ಇದು ಒಂದು ತೆಂಗಿನ ಪರಿಕಿ, ತೆಂಗಿನ ಜುಟ್ಟ, ತಟ್ಟ, ಪಟ್ಟಿ, ಸಜ್ಜೆ ಕಣಕಿ, ಮೆಕ್ಕೆಜೋಳ ಕಣಕಿ, ನಾ ನಿಮ್ಗೆ ಮುಂದೆ ಹೋಗಿ ತೋರಿಸ್ತೀನಿ ರೀ ಎಲ್ಲ.
ಹಾಂ. ಹ್ಞೂ.
ಇದನ್ನು ಮಾಡಿದೆವಪ್ಪ ಅಂತಂದ್ರೆ ತೇವಾಂಶ ಆರಂಗಿಲ್ಲ, ಪೋಷಕಾಂಶ ಪೋಲಾಗಂಗಿಲ್ಲ, ಆಮೇಲೆ ಹುಲ್ಲು ಏಳಂಗಿಲ್ಲ.
ಹಾಂ.
ಆಮೇಲೆ ನೇರವಾಗಿ ಬಿಸಿಲು ಬಿದ್ದು ನೆಲ ಕಾವಾಗೋದು, ಆ ನೆಲ ಕಾವಾಗನ ನೀರು ಆವಿಯಾಗಿ ಹೋಗೋದು, ನೀರಿನ ಕೂಡ ಪೋಷಕಾಂಶ ಹೋಗೋದು, ಇಂಥವೆಲ್ಲ ತಡೆಗಟ್ತಾರೆ. ಇಂಥದ್ದೊಂದು ನಾವು ಮುಚ್ಚಿಗೆ ಮಾಡಿದೆವು ಅಂದ್ರೆ ಅಗತಿ ಮಾಡುವ ಅವಶ್ಯಕತೆ ಇಲ್ಲ. ಇದ್ರ ಬಡ್ಡೆ ಎರೆಹುಳ ಹುಟ್ತಾವೆ, ತಾವೇ ಅಗತಿ ಮಾಡ್ತಾವೆ, ಮಳೆ ನೀರೆಲ್ಲ ಇಂಗಿಸ್ತಾವೆ.
ಇರ್ತಾವೆ.
ಮಳೆ ನೀರು ಎಲ್ಲಿ ಇಂಗ್ತದ ಅಲ್ಲಿ ಭೂಮಿ ಶಕ್ತಿ ಬರ್ತದೆ. ಹಿಂಗೆ ಇದ್ರದ್ದು ವಿಜ್ಞಾನ ಭಾಳ ದೊಡ್ಡದದ.
ಹ್ಞೂ.
ನಾವು ರೈತರು ತಿಳಿದು ಮಾಡಬೇಕಾಗಿದ್ದು ಇವತ್ತು ತಲೀಲೇ ನಡಿಬೇಕಾಗ್ಯದ. ರೈತರು ಇವತ್ತು ಕಾಲಿಲೇ ನಡೆಯೋದು ಬೇಕಾಗಿಲ್ಲ. ಇವತ್ತು ತಲೆ ಓಡಿಸಿದ್ರೆ ನಾವು ಎದಕ್ಕೆ ಓಡಿಸ್ಲಕತ್ತಿದ್ದೇವೆ ಅಂದ್ರೆ, ಎಲ್ಲಿದ್ದಾರೆ ಯಾರೇ ಚಲೋ ಬೀಜ ತಂದ್ರೆ ಹೈಬ್ರಿಡ್ ಬೀಜ ತರೋದು, ಎಂಥದ್ರ ಎಂಥದ್ರ ಔಷಧ ತಂದು ಹೊಡೆಯೋದು, ಟ್ಯಾಕ್ಟರ್ ತರೋದು, ಆಧುನಿಕ ಉಪಕರಣಗಳನ್ನು ಯಂತ್ರಗಳನ್ನು ಬಳಸೋದು, ಇದ್ರ ಕಡೆ ತಲೆ ಓಡಿಸ್ಲಿಕತ್ತಿದೆ ಹೊರತು ಇದು ಭಾಳ ಸತ್ಯವಾದದ್ದು.
ಹೌದು. ಹಾಂ ಹಾಂ
ಇದ್ರ ಕಡೆ ನಾವು ಭಾಳ ಗಮನ ಹರಿಸಂಗಿಲ್ಲ ಯಾರು.
ಹಾಂ
ಇದು ಭಾಳ ಅದ್ಭುತ ಅದ ರೀ. ಇದು ಹೇಳಿದ್ರೆ 9 ದಿನ ಹೇಳ್ತೀನಿ ನಾ. ಇದು ಮುಚ್ಚಿಗೆ ಮಾಡೋದೇ ಒಂದು ದಿನ ಇಡೀ ಚಂತನ ಆಗ್ತದೆ. ಇದು ಮುಚ್ಚಿಗೆ ಮಾಡೋದ್ರಿಂದ 53 ಥರ ಪ್ರಯೋಜನಗಳವ.
ಹಾಂ
ಏನೇನು ಆಗ್ತದ, ಅದರಿಂದ ಎಷ್ಟು ಸಂಪತ್ತು ಬರಿತಾವ, ಅದು ಉತ್ಪನ್ನ ಬರ್ತದೆ, ಗಿಡ ಎಷ್ಟು ಚಂದ ಬೆಳೀತದೆ, ನೀರಿಲ್ಲಾರ್ದೆ ಕೃಷಿ ನಡೀತದೆ, ಎಲ್ಲ ಹೇಳಕ್ಕೆ ಆಗ್ತದೆ ರೀ ಇದ್ರಾಗ. ಇದು ನಾವೆಲ್ಲ ದನಗಳದು ಗೊಬ್ಬರ ಎಲ್ಲ ಕೂಡಿ ಹಾಕಿ ಅವತ್ರ ಗೋಮೂತ್ರವನ್ನು ಇದ್ರೊಳಗೆ ಇಂಗಿಸ್ತೇವೆ ರೀ.
ಹಾಂ ಹಾಂ ಹಿಂಗಿಸ್ತೀರೇನ್ರಿ?
ಹಾಂ, ಗೊಬ್ಬರ ಅದ ರೀ ಇದ್ರಾಗ.
ಇದ್ರೊಳಗೆ ಗೊಬ್ಬರ ಐತೇನ್ರಿ? ಹಾಂ ಹಾಂ ಹಾಂ.
ಹಾಂ, ಗೊಬ್ಬರ ಅದ. ಇದು ಮಣ್ಣು ಮಳೆ ನೀರಿಗೆ ಹೆಂಡಿ ಹರ್ಕೊಂಡು ಬರಬಾರ್ದು ಅಂಥೇಳಿ, ಸರಿಬಾರ್ದು ಅಂಥೇಳಿ ಈಗ ಇಷ್ಟಿಷ್ಟೇ ಮಡಿ ಮಾಡಿ ಒಂದೊಂದು ಬ್ಯಾರಲ್ ಉಚ್ಚಿ ಹಾಕಿದೇವೆ ರೀ.
ಅಂದ್ರೆ ಈಗ ಮಣ್ಣು ಹಾಕಿದ್ರಿ ಅದ್ರ ಸಲುವಾಗಿ ರೀ? ಹಾಂ, ಹೆಂಗೆ ಇದು ಸರಿಬಾರ್ದು ಅಂತ.
ಇಲ್ಲೊಂದು ಕಟ್ಟಿದೆವು, ಅಲ್ಲೊಂದು ಕಟ್ಟಿ ಕಟ್ಟಿದೆವು, ಅಲ್ಲೊಂದು ಕಟ್ಟಿ ಕಟ್ಟಿದೆವು.
ಹಾಂ ಹಾಂ
ಇವು 7 ಕಟ್ಟಿ ಕಟ್ಟಿದೇವು ರೀ. 7 ಬ್ಯಾರಲ್ ಉಚ್ಚಿ ತಂದು ಗೋಮೂತ್ರ ತಂದು ಹಾಕಿದೇವು. ಈಗ ಈ 15 ದಿನದ ಹಿಂದೆ ತಂದು ಹಾಕಿದೇವೆ ರೀ.
ಹಾಂ
ಈಗ ಮತ್ತೊಮ್ಮೆ ಒಟ್ಟು 3 ಸಲ ಗೋಮೂತ್ರ ಉಣಿಸ್ತೇವೆ ಇದಕ್ಕೆ.
ಹ್ಞೂ
ಇದು ಎಷ್ಟು ಸಲ ಗೋಮೂತ್ರ ಉಣಿಸಿದೇವು ಅಂದ್ರೆ ಇದಕ್ಕೆ ಏನು ಮಾಡಿದೆವು, ಲೇಯರ್ ಲೇಯರ್ ಹೆಂಡಿ ಚಗಳ ಚಿಪಾಟಿ, ಹೆಂಡಿ ಚಗಳ ಚಿಪಾಟಿ ಹಾಕೋತ ಬಂದಿದ್ದೆವು.
ಹ್ಞೂ
5 ಲೇಯರ್ ಮಾಡಿ ಮ್ಯಾಗ ಗೋಮೂತ್ರ ತೋರಿಸ್ತೀನಿ ರೀ ನಿಮ್ಗೆ.
ತೋರ್ಸಿ.
ಇಲ್ಲ ನೋಡ್ರಿ ಹೆಂಗಾಗ್ಯದ.
ಹ್ಞೂ
ಈಗ ಬರೀ ಹ್ಯಾಂಡ್ ಇದ್ದಿದ್ದು ಹಿಂಗಾಗ್ಯದ ರೀ. ಸಗಣಿ ಇದು ಇದ್ದಿದ್ದು ಬರೇ ಒಟ್ಟ ಇವು 15 ದಿನ ಆಯ್ತು ಈಗ.
ಹ್ಞೂ
ಇದು 6 ತಿಂಗಳದಾಗ ಹೆಂಗೆ ಆಗ್ತದೆ ರೀ ಅಂದ್ರೆ ಅರಿಬ್ಯಾಗ ಹಾಕಿ ಸೋಸಿದ್ರೆ ಇಳಿತದೆ, ಅಷ್ಟು ಚಲೋ ಆಗ್ತದೆ.
ಹಾಂ ಹಾಂ ಹಾಂ
ಇದು ಒಂದು ನಾವು 4-5 ಬುಟ್ಟಿ ಒಂದು ಗಿಡಕ್ಕೆ ಹಾಕೋದೇ, ಬರೇ ಒಂದು ಬಗಸೆ ಹಾಕಿದ್ರೆ ಅಷ್ಟು ಗೊಬ್ಬರ ಹಾಕ್ದಂಗೆ ಆಗ್ತದೆ.
ಸಾಕು.
ಯಾಕಂದ್ರೆ ಉಚ್ಚಿ ಉಣಿಸಿರ್ತಿದ್ದೆವು, ಸಗಣಿ ಕೂಡ ಗೋಮೂತ್ರ ಕೂಡ್ದಾಕ್ರೆ ಅಲ್ಲಿ ಒಂದು ಕ್ರಿಯೆ ಉತ್ಪತ್ತಿಯಾಗಿ ಭಾಳ ಅಗದಿ ರಿಚ್ ಫುಡ್ ಅಂತ ಅಂತಾರಲ್ಲ, ಹಂಗೆ ಒಳ್ಳೆಯ ಗೊಬ್ಬರ ತಯಾರಾಗ್ತದೆ ರೀ.
ಅಷ್ಟು ಸತ್ವ ಇರ್ತಲ್ರಿ ಅದು. ಹ್ಞೂ.
ಹಿಂಗೆ ನಾವು ಎಲ್ಲಿದಾರೆ ಟ್ಯಾಕ್ಟರ ಟ್ರಕ್ಕ JCBಲೆ ತಂದು ಹಾಕೋದಕ್ಕಿಂತ ನಮ್ಮ ಗೊಬ್ಬರನೇ ನಾವು ಒಂದಕ್ಕೆ 10 ಪಟ್ಟು ಮಾಡ್ಕೊಳಕ್ಕೆ ಸಾಧ್ಯ ಅದ.
ಅಂದ್ರೆ ಎಷ್ಟು ಎಕರೆ ಸಾಲ್ಬೋದು ರೀ ಅದು?
ಇದು ನಾವು ಈಗ ಒಂದು ಚೀಲ ಗೊಬ್ಬರ 4 ಎಕರೆಗೆ ಬಿತ್ತಾರೆ ರೀ.
ಹಾಂ ಹಾಂ
ಇದು 40-50 ಎಕರೆಕ್ಕೂ ಬಿತ್ತಬೋದು, 100 ಎಕರೆಕ್ಕೂ.
ಹಾಂ.
ಹ್ಞೂ, ಮಂಡ್ಯಾಗ ಅಷ್ಟು ಚಲೋ ಆಗ್ತದೆ ರೀ.
ಹೊರಗಡೆ ಮತ್ತೆ ಕೊಡ್ತೀರೇನ್ರಿ ಮತ್ತೆ?
ಕೊಡಂಗಿಲ್ಲ ರೀ ನಾವು, ನಮ್ಮದೇ 43 ಎಕರೆ ಹೊಲ ಅದ ರೀ, ಅದಕ್ಕೆ ಕೊಡಂಗಿಲ್ಲ.
ನೀವೇ? ಹಾಂ ಹಾಂ ಹಾಂ
ಇದು ಗೂಟ ಮುಕ್ತ ಆಕಳದು ಶೆಡ್ ಮಾಡಿದೇವೆ ರೀ.
ಹಾಂ
ಒಳಗೆ ಬಿಟ್ಟಲ್ಲೇ ತಿರುಗಾಡ್ತಾವ, ನೀರಿನ ವ್ಯವಸ್ಥೆ ಮಾಡಿದೆವು. ಆಮೇಲೆ ಅಲ್ಲಿ ದಾವಣಿ ಮಾಡಿ ಮೇವಿನ ವ್ಯವಸ್ಥೆ ಮಾಡಿದೆವು.
ಹಾಂ.
ಅಂದ್ರೆ ತಿರುಗಾಡ್ದನ ಇದು ನೆಂದು ಮಾಡಿದೇವು ಅಂದ್ರೆ ಮಾನಮ್ಮಿ ಹಬ್ಬಕ್ಕೆ ಮಾಡಿದೇವೆ ರೀ.
ನೋಡೋಣ ಬರ್ರಿ ಅದು. ಹಾಂ
ಮಾನಮ್ಮಿ ಹಬ್ಬದಿಂದ ದನಗಳು ನಮ್ಮ ದಿನ ಚಂದಿ ಇಟ್ರು ತಯಾರಾಗ್ಲಾರ್ದಟ್ಟು ತಯಾರಾಗ್ಯಾವ್ರಿ. ಇಲ್ಲಿ ಬರೇ ಒಳಗೆ ಬಿಟ್ರೆ ನಾವೇನು ಅವಕ್ಕೆ ಮೇವು ಹಿಂಡಿ ಮೊದಲಿನಂಗೆ ಕೊಡ್ತೇವೆ ಖರೆ ಮೇವು.
ಹಾಂ
ಅದು ಕಟ್ಟದಲ್ಲೇ ಕಟ್ಟಿ ನಿತ್ತಲ್ಲೇ ನಿತ್ತು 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 ನಮ್ಗೆ ಹ್ಯಾಂಗೆ ಕುತ್ತಲ್ಲೇ ಕುಂದ್ರೆ ಆಗ್ಲಿಕ್ಕೆ ಬರಂಗಿಲ್ಲ, ಹಂಗೆ ಅಸ್ತವ್ಯಸ್ತ ಆಗ್ತದೆ ರೀ.
ಹಾಂ. ಹೌದು.
ಇವತ್ತು ಮಳೆ ಬಂದದ ಅಂಥೇಳಿ ಅಲ್ಲಿ ಒಯ್ದು ಬೀಚಿದ್ದೆವು, ಕೊಟ್ಟಿಗೆ ಕಟ್ಟೀನಿ ರೀ.
ಹಾಂ
ಇಲ್ಲಿ ಒಂದು ಶೆಡ್ ಹಾಕ್ಬೇಕಂತ ಮಾಡಿದ್ದೇವೆ ಇನ್ನು.
ಹಾಂ
ಇಲ್ಲೆಲ್ಲ ನೀರಿನ ವ್ಯವಸ್ಥೆ ಮಾಡಿದೆವು, ಮೇವಿನ ವ್ಯವಸ್ಥೆ ಮಾಡಿದೆವು.
ಹಾಂ
ಹೀಗೆಲ್ಲ ಒಳಗೆ ತಾನೇ ತಿರುಗಾಡ್ತಾವ, ಮೇವು ತಿಂತಾವ, ನೀರು ಕುಡಿತಾವ, ಗಿಡದ ನೆರಳಾಗ ಕುಂದಿರ್ತಾವ.
ಹ್ಞೂ.
ಇದು ಎಂದು ಮಾಡಿದೆ ಒಂದಿನ ಹಿಡಿದು ದನಗಳು ನೀವು ನೋಡಕತ್ರಿ, ನಮ್ಮ ಆಕಳುಗಳು ಅದು ಭಾಳ ತಯಾರಾಗ್ಯಾವ ರೀ, ಅಗ್ದಿ ಫಸ್ಟ್ ಕ್ಲಾಸ್ ಆಗ್ಯಾವ.
ಹಾಂ
ನಾವು ಏನೂ ಮಾಡ್ಲಾರ್ದೆ, ಮೈ ತಿಕ್ಕಲಿಲ್ಲ, ನೀರು ಕುಡಿಸ್ಲಿಲ್ಲ, ಮೇವು ಹಾಕಲಿಲ್ಲ ಅಂದ್ರೂ ತಮ್ಮಟಕ್ಕೆ ತಾವೇ ಅಗ್ದಿ ಆರಾಮ್.
ಗೂಟ ಕಟ್ಟೋದಿಲ್ಲ, ಕಟ್ಟೋದಿಲ್ಲ ರೀ ಅವನು.
ಹಾಂ, ಕಟ್ಟಂಗಿಲ್ಲ ರೀ ಹೊಟ್ಟೆ. ಹಾಂ, ಗೂಟ ಮುಕ್ತ ಕೊಟ್ಟಿಗೆ ನಾವೇ ಮಾಡಿ.
ಗೂಟ ಮುಕ್ತ. ಇದು ನಾವು ಹೊಸಾದ್ ನೋಡಿದ್ವಿ.
ಮಾನವಮಿ ಹಬ್ಬದ ದಿನ ಮುಂಜಾನೆ ನಮ್ಮ ಮಕ್ಕಳು ನಾವು ಕೂಡಿ ವಿಚಾರ ಮಾಡಿದೇವೆ ರೀ. ಹೊತ್ತು ಮುಣ್ಗಟ್ಟಿಗೆನೆ ಕಂಬ ನಡೆಸಿ ತಂತಿ ಹಾಕಿ ಈ ಒಳಗೆ ದನ ಬಿಟ್ಟು ಅವತ್ತು ಭಜನಾ ಮಾಡಿ ಶಾಂತಿ ಮಾಡಿದ್ದೇವೆ ಒಂದೇ ದಿನದಾಗೆ.
ಅಬಾ, ಗೂಟ ಮುಕ್ತ ಶೆಡ್.
ಹಾಂ ರೀ, ಶೆಡ್ ರೀ. ಇಲ್ಲಿ ಒಳಗೊಂದು ದೊಡ್ಡದು 26 40ರದ್ದು ಒಂದು ಶೆಡ್ ಮಾಡಿ ಅವಕ್ಕೆ ನೆಳ್ಳಾಗ ಬಿಸಿಲಾಗ ನಿಂದ್ರಂಗೆ ಮೇವು ತಿನ್ನಂಗೆ ಅದು ಮಾಡ್ಬೇಕಂತ ಮಾಡಿದ್ದೇವೆ ರೀ.
ಇದು ಎಷ್ಟು ದನ ನಿಲ್ತಾವ್ರಿ ಸರ್?
ಹಾಂ
ಎಷ್ಟು?
ಈಗ 10-12 ದನಗಳು ನಿಂದಿರ್ತಾವೆ ರೀ. ಇದ್ರಾಗ ನಮ್ಮ 7 ಅದಾವೆ ರೀ ಒಟ್ಟು.
ಹಾಂ
ಈ 7 ಇದ್ರಾಗ ನಮ್ಮಲ್ಲಿ 4 ಅದಾವೆ ರೀ. ಈಗ 5, ಒಂದು 5 ಜೀವಾಮೃತ ಮಾಡ್ಲಿಕ್ಕೆ ಗೋಮೂತ್ರ ಬೇಕಂತ ಒಯ್ದಾರ. ಒಂದು 2 ಗೋಶಾಲೆದೊಳಗೆ ಒಯ್ದು ಬಿಟ್ಟು ಬಂದೇವ್ರಿ, ಹಿಟಿ ಬಂದಾವ ಭಾರಿ ಅವ್ರಿ.
ಹಾಂ. ಇದೇನು ಜಾಸ್ತಿ ಖರ್ಚು ಏನು ಬರೋದಿಲ್ಲ ಅಲ್ರಿ ಮಾಡಾಕತ್ರ?
ಏನೂ ಖರ್ಚಿಲ್ಲ ರೀ. ಇಲ್ಲಿ ನಮ್ಮ ಕಲ್ಲು ಉಳ್ದಿದ್ದು ಫೆನ್ಸಿಂಗಕ್ಕೆ ಹಾಕ್ಲಿಕ್ಕೆ ಒಂದಿಟ್ಟು ತಂತಿ ತಂದಿದ್ದೆವು, ಒಂದು 10,000 ರೂಪಾಯಿ 6,000 ರೂಪಾಯಿದು.
ಹಾಂ ಹಾಂ
ಅದು ನಾವೇ ತೂತು ಬಡ ಬಡ ಹಾರಿಲಿ ಗುದ್ದು ಹೊಡೆದು 4 ಮಂದಿ 3 ಮಂದಿ ಕೂಡ್ಕಿಸಿಂದ ಮಾಡಿಬಿಟ್ಟಿದ್ದೇವೆ ರೀ. ಹೊತ್ತು ಮುಣ್ಗಟ್ಟಿಗೆ ಮಾಡಿದ್ದೆ. ಮುಂಜಾನೆ ಮುಂಜಾನೆ ಹೇಳೋಣ ಅಂದೆವು, ದನಗಳ್ನ ಕಟ್ಟದಲ್ಲೇ ಕಟ್ಟಿ ಬಿಡಂಗಿಲ್ಲ, ಭಾಳ ಹೊರಗ್ಯಾವತ್ತ.
ಹಾಂ
ಅವಕ್ಕೆ ಒಂದು ತುಸು ಅವತ್ರದ್ದು ಯಾವ್ದೋ ಸ್ವತಂತ್ರತೆಯನ್ನು ಕೊಡ್ಬೇಕಪ್ಪ ಅಂಥೇಳಿ ವಿಚಾರ ಮಾಡೋಣ, ಇವತ್ತು ಮಾಡೇ ಬಿಡೋಣ ಅಂಥೇಳಿ ಅವತ್ತು ಮಾಡೇ ಬಿಟ್ಟಿದ್ದೇವೆ ರೀ.
ಹಾಂ
ಇದೊಂದು ಆರೋ ಕುಂದ್ರಿಸಿದೇವೆ ರೀ ಇಲ್ಲಿ.
ಹಾಂ
ಈ ಯಾರೋ ನಮಗೆ ಭಾಳ ಹೆಲ್ಪ್ ಆಗ್ಯದ ಸಸಿಗಳಿಗೆ ತಯಾರು ಮಾಡ್ಲಿಕ್ಕೆ ಮತ್ತು ಮನೆಗೆ ಕುಡಿಲಕ್ಕ. ಇಲ್ಲಿ ಸುತ್ತಮುತ್ತಲಿನ ರೈತರು ಅದೆಲ್ಲ ಒಯ್ತಾರೆ, ಯಾರಿಗೆ ರೊಕ್ಕ ಅದೇನು ತೊಗೊಳಂಗಿಲ್ಲ ರೀ.
ಹಾಂ
ಎಲ್ಲ ಇಲ್ಲಿ ಹೊರಗೊಂದು ನಳ ಮಾಡಿದೆವು.
ಹಾಂ
ದಿನ 7,000 ಲೀಟ್ರ್ ನೀರು ರೆಡಿ ಆಗ್ತಾವೆ ರೀ. ಅಗ್ದಿ ರುಚಿ ನೀರು. ನೀವು ಅಗಳೇ ಕುಡಿದ್ರಿಲ್ಲ, ಅವೇ ಈ ನೀರೇ ಇವು.
ಹಾಂ
ಹಾಂ, ಬೋರಿ ನೀರು ಕುಡ್ಗುಡುದಿಲ್ಲ ರೀ, ಭಾಳ ಸವಳ ಅವ ರೀ ಅವು.
ಹಾಂ. ಇದು ಯಾವಾಗ ಮಾಡಿಸಿದ್ರಿ ಇದು?
ಹೌದು, ಇದು 3 ವರ್ಷ ಮುಗೀತು ರೀ ಈಗ, 4ನೇ ವರ್ಷ ರನ್ನಿಂಗ್ ನಡ್ದದ.
ಹ್ಞೂ.
ಇಲ್ಲಿ ಹುಬ್ಬಳ್ಳಿ ಒಳಗೆ ಸಾಯಿ ಎಂಟರ್ಪ್ರೈಸ್ ಅಂತ ಹೇಳಿ ಒಂದು ಅಂಗಡಿ ಅದ ರೀ.
ಹಾಂ ಹಾಂ
ಅಲ್ಲಿ ಬಸವರಾಜ್ ಅಂತ ಹೇಳಿ ಒಬ್ರು ಅದಾರ, ನಿಮ್ಮ ಅರ್ಗೆಯವರು, ಒಳ್ಳೆಯವ್ರು ಅದಾರ.
ಹಾಂ
ಅವ್ರು ನಮ್ಗೆ ಸುಮ್ಮ ಇದು ಏನು ಮೂಲ ಕಾಸ್ಟ್ ಏನದ ಅದೇ ಕಾಸ್ಟಿಗೆ ತಂದು ಇಲ್ಲಿ ಕುಂದಿರಿಸಿ ಕೊಟ್ಟಾರ ನಮ್ಗೆ. ಏನೂ ರೊಕ್ಕ ಅದು ಹೆಚ್ಚಿಗೆ ತೊಗೊಂಡಿಲ್ಲ.
ಹಾಂ ಹಾಂ.
ಹಾಂ ರೀ,
ಈ ಥರ ಮಾಡಿದ್ರೆ ಬೇಷ್ ಅಂತಾರಲ್ರಿ.
ಹಾಂ ರೀ. ಈ ಕಡೆ ಬರ್ರಿ.